ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಚಿಂತೆಗೀಡಾಗಿಸುವಂತಹ ಅಕ್ರಮ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಬಿಎಸ್ಸಿ 5ನೇ ಸೆಮಿಸ್ಟರ್ ವಿದ್ಯಾರ್ಥಿನಿ ಸೈದಾ ಸಾನಿಯಾ ಅವರ ಉತ್ತರ ಪತ್ರಿಕೆಯನ್ನ ಬೇರೊಬ್ಬರೊಂದಿಗೆ ಅದಲು ಬದಲಾಗಿ ಶೂನ್ಯ ಅಂಕ ನೀಡಿರುವಂತಹ ಘಟನೆ ತೀವ್ರ ಆಕ್ರೋಶವನ್ನ ಉಂಟು ಮಾಡಿದೆ. ಈ ಪ್ರಕರಣದಲ್ಲಿ ವಿಶ್ವವಿದ್ಯಾಲಯದ ಕೆಲ ಸಿಬ್ಬಂದಿಯೇ ಹಣಕ್ಕಾಗಿ ಈ ಕೃತ್ಯ ಎಸಗಿರುವಂತಹ ಆರೋಪಗಳು ಕೇಳಿಬಂದಿದ್ದು, ಪೋಷಕರಿಂದ ಹಾಗೂ ವಿದ್ಯಾರ್ಥಿಗಳಿಂದ ತೀವ್ರ ಪ್ರತಿಕ್ರಿಯೆ ಉಂಟಾಗಿದೆ. ಈಗ ಬೀದರಿನ ಮೂಲದ ಸೈದಾ ಸಾನಿಯಾ ಅವರು 5ನೇ ಸೆಮಿಸ್ಟರ್ನ ಮ್ಯಾಥಮೆಟಿಕ್ಸ್ ನಲ್ಲಿ ಮತ್ತು ಎನಾಲಿಟಿಕಲ್ ಜಿಯೋಮೆಟ್ರಿ ವಿಷಯದಲ್ಲಿ ಶೂನ್ಯ ಅಂಕ ಪಡೆದಿರೋದನ್ನ ಕಂಡು ಶಾಕ್ ಆಗಿದ್ದಾರೆ. ತಕ್ಷಣವೇ ಅವರು ಉತ್ತರ ಪತ್ರಿಕೆಯ ಫೋಟೋ ಕಾಪಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ರು. ಅದಕ್ಕೆ ಪ್ರತಿಯಾಗಿ ವಿವಿ ನೀಡಿದಂತಹ ಫೋಟೋ ಕಾಪಿಯನ್ನ ನೋಡಿದಾಗ ಆ ಪತ್ರಿಕೆಯಲ್ಲಿ ದಯವಿಟ್ಟು ನನ್ನನ್ನ ಪಾಸ್ ಮಾಡಿ ಎಂಬ ಸಾಲುಗಳು ಬರೆದಿಟ್ಟಿದ್ದನ್ನ ನೋಡಿ ವಿದ್ಯಾರ್ಥಿನಿ ಬೆಚ್ಚಿ ಬಿದ್ದಿದ್ದಾರೆ. ಇದು ನನ್ನ ಬರಹವಲ್ಲ, ನಾನು ಈ ರೀತಿ ಬರೆಯಲಿಲ್ಲ, ನನ್ನ ಹಿಂದಿನ ಫಲಿತಾಂಶವನ್ನ ಪರಿಶೀಲಿಸಿ ಅಂತ ಸೈದಾ ಅವರು ಪ್ರತಿಭಟಿಸಿದ್ರು ಕೂಡ ವಿವಿಯ ಅಧಿಕಾರಿಗಳು ಪ್ರಾಥಮಿಕವಾಗಿ ಆ ಪತ್ರಿಕೆ ಅವರದ್ದೇ ಅಂತ ಹೇಳಿದ್ದಾರೆ. ಅಂತಿಮವಾಗಿ ಉತ್ತರ ಪತ್ರಿಕೆಯ ಬಾರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿದಾಗ ಅದು ಸೈದಾ ಅವರದ್ದಲ್ಲ, ಬೇರೊಬ್ಬ ಪುರುಷ ವಿದ್ಯಾರ್ಥಿಯದ್ದು ಎನ್ನುವುದಾಗಿ ದೃಢವಾಯಿತು. ಇದರಿಂದ ಉತ್ತರ ಪತ್ರಿಕೆಗಳನ್ನ ಹಣಕ್ಕಾಗಿ ಜಾಣತನದಿಂದ ಈಗ ಅದಲು ಬದಲು ಮಾಡಲಾಗಿದೆ ಎಂಬ ಶಂಕೆಗೆ ಬಲವಾದ ಕಾರಣ ಸಿಕ್ಕಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.